ನಮಸ್ತೆ, ನಾನು ನನ್ನ ಫ್ರೆಂಡು ರೇಣುಕಾ ಮಹಾಕುಂಭಮೇಳ ಪ್ರಯಾಗ್ರಾಜ್ ನಾಲ್ಕನೇ ತಾರೀಕು ಮುಗಿಸ್ಕೊಂಡು ಕಾಶಿಗೆ ಬಂದ್ವಿ. ಕಾಶೀಲಿ ಅವತ್ತು ರಾತ್ರಿಯೇ ಏಳು ಗಂಟೆಗೆ ನಮಗೆ ಗಂಗಾರತಿ ಮುಗಿಸ್ಕೊಂಡು ಕಾಶಿ ವಿಶ್ವನಾಥನ ದರ್ಶನವೂ ಆಯಿತು. ಯಾಕೆಂದರೆ ನಮಗೆ ಒಂದೂವರೆ ಗಂಟೆಯಲ್ಲೇ ದರ್ಶನ ಆಗೋಯಿತು, ವಿಶಾಲಾಕ್ಷಿ ದೇವ ದರ್ಶನವೂ ಆಯಿತು. ಆಮೇಲೆ ಅಲ್ಲಿಂದ ನಾವು ಐದನೇ ತಾರೀಕು ಅಷ್ಟೇ ಕಾಲಭೈರವೇಶ್ವರಂಗೆ ರಾತ್ರಿಯೇ ಹೋಗಿದ್ದು ಏಳು ಗಂಟೆ ಹಂಗೆ. ಅವಾಗ್ಲೂ ನಮಗೆ ಖಂಡಿತ ಒಂದರಿಂದ ಒಂದೂವರೆ ಒಳಗೆ ದರ್ಶನ ಮುಗಿದೋಯ್ತು. ಇವರು ನಮ್ಮ ಫ್ರೆಂಡ್ ರೇಣುಕಾ, ನಾನು ಇವರೇನೇ ಮಹಾಕುಂಭಮೇಳ ಮತ್ತು ಇದಕ್ಕೆಲ್ಲ ಕಾಶಿಗೂ ಬಂದಿರೋದು. ಈಗ ನಾವು ಸಂಕಟ ವಿಮೋಚನ ಹನುಮಂತ ದೇವಸ್ಥಾನದಲ್ಲಿದ್ದೀವಿ. ಇಲ್ಲಿ ಸಂಕಟ ವಿಮೋಚನ ಹನುಮಂತ ದೇವಸ್ಥಾನ ಜನ ಇಲ್ಲ. ಈಗ ಟೈಮು ಒಂದು ಬೆಳಗ್ಗೆ ಎಂಟು ಎಂಟೂವರೆ ಇರ್ಬೋದು. ಯಾಕಂದರೆ ನೀವು ಕಾಶಿಗಾಗಲಿ ಮಹಾಕುಂಭಮೇಳಕ್ಕಾಗಲಿ ಹೋದಾಗ ಬೆಳಗಿನ ಜಾವನೇ ಜಾಸ್ತಿ ಹೋಗಿ ಬಂದರೆ ಖಂಡಿತ ರಶ್ ಇರೋದಿಲ್ಲ. ಕಾಶಿಲೂ ಅಷ್ಟೇ ಬೆಳಗ್ಗೆ ನಾಲ್ಕೂವರೆಯಿಂದ ಏಳು ಏಳು ಗಂಟೆ ಒಳಗೆ ಖಂಡಿತ ನಿಮಗೆ ಒಂದು ಒಂದೂವರೆ ಗಂಟೆ ಒಳಗೆ ಕಾಶಿ ವಿಶ್ವನಾಥನ ದರ್ಶನ ಆಗಿಬಿಡುತ್ತೆ. ಇಲ್ಲ ಏಳುವರೆ ಮೇಲೆ ಗಂಗಾ ಆರತಿ ಮುಗಿದ ಮೇಲೆ ಎಂಟರಿಂದ ಹತ್ತು ಗಂಟೆ ಒಳಗೆ ನಿಮಗೆ ಬೇಗ ದರ್ಶನ ಆಗಿಬಿಡತ್ತೆ. ಒಂದು ಒಂಬತ್ತು ಗಂಟೆಯಿಂದ ಏಳು ಏಳುವರೆ ತನಕ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಒಂದನೇ ನಂಬರ್ ಗೇಟು, ಎರಡನೇ ನಂಬರ್ ಗೇಟು, ಮೂರನೇ ನಂಬರ್ ಗೇಟು, ನಾಲ್ಕನೇ ನಂಬರ್ ಗೇಟು, ಯಾವ ಗೇಟಲ್ಲಿ ಹೋದ್ರೂ ನಿಮಗೆ ತುಂಬ ರಶ್ ಇರುತ್ತೆ. ಎಲ್ಲರೂ ಹೇಳ್ತಿದ್ದಾರೆ ಆ ಕಡೆ ಬಂದವರು, ಅಯ್ಯೋ ಮೂರು ಅವರ್ ಆಯಿತು, ಆರು ಅವರ್ ಆಯಿತು ಅಂತ. ಹಂಗಾಗಿ ಮಹಾಕುಂಭಮೇಳಕ್ಕೆ ಹೋದವರೆಲ್ಲನೂ ವಾರಣಾಸಿಗೆ ಬಂದೇ ಬರ್ತೀರಾ. ಬರೋ ಪ್ಲ್ಯಾನ್ ಇದ್ದರೆ ಖಂಡಿತ ಆದಷ್ಟು ಬೆಳಗಿನ ಜಾವ ಅಥವಾ ರಾತ್ರಿ ಹತ್ತುವರೆ ಒಳಗೆ ಕಾಶಿ ವಿಶ್ವನಾಥನ ದರ್ಶನ ಮಾಡ್ಕೊಳಕ್ಕೆ ಮಾಡ್ಕೊಳ್ಳಿ. ಎರಡನೇ ನಂಬರ್ ಗೇಟಲ್ಲಿ ಹೋದರೆ ಮಾತ್ರ ನಿಮಗೆ ವಿಶಾಲಾಕ್ಷಿ ತಾಯಿ ದರ್ಶನ, ಅನ್ನಪೂರ್ಣೇಶ್ವರಿ ದರ್ಶನ ಆಗುತ್ತೆ. ಬೇರೆ ಕಡೆ ಹೋದಾಗ ಯಾಕಂದರೆ ವ್ಯವಸ್ಥೆ ಮಾಡಿರೋದ್ರಿಂದ ಯಾವ ಗೇಟಿಂದ ಹೋಗಿರ್ತೀರೋ ಆ ಗೇಟಿಂದನೇ ವಾಪಸ್ ಬರಬೇಕು. ಯಾಕಂದರೆ ಮತ್ತೆ ವಿಶಾಲಾಕ್ಷಿ ತಾಯಿ ನೋಡಕ್ಕೆ ಹೋಗಬೇಕು ಅಂದಾಗ ಬೇರೆ ಗೇಟಲ್ಲಿ ಹೋಗಿರೋರು ಮತ್ತೆ ಎರಡನೇ ಗೇಟಲ್ಲಿ ಹೋದ್ರೇ ನಿಮಗೆ ವಿಶಾಲಾಕ್ಷಿ ದರ್ಶನ ಆಗೋದು. ಆಮೇಲೆ ಇಲ್ಲೆಲ್ಲ ನೀವು ಕಾಲಭೈರವೇಶ್ವರಕ್ಕೆ ಹೋಗಬೇಕು, ಸಂಕಟ ವಿಮೋಚನಕ್ಕೆ ಹೋಗಬೇಕು ಅಂದಾಗ ಒಂದಕ್ಕೆ ಎರಡೆರಡು ರೇಟ್ ಹೇಳ್ತಾರೆ. ಆದಷ್ಟು ನಿಮ್ಮ ಕೈಯಲ್ಲಿ ಗೂಗಲ್ ಮ್ಯಾಪ್ ಇದ್ದರೆ ಆರಾಮಾಗಿ ನೀವು ನೀವು ಮ್ಯಾಪ್ ಹಾಕ್ಕೊಂಡು ಓಡಾಡ್ಬೋದು. ಇಲ್ಲ ಅಂದರೆ ಐನೂರು ಸಾವಿರ ರೂಪಾಯಿ ಹೀಗೆ ಚಾರ್ಜಸ್ ಮಾಡ್ತಾ ಇರ್ತಾರೆ. ಹತ್ರ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರು ನಡಿಬೋದಪ್ಪ ಅನ್ನೋರು ಆನ್ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಆರಾಮಾಗಿ ಓಡಾಡಿ. ನಾನು ನನ್ನ ಫ್ರೆಂಡು ಕಾಲಭೈರವೇಶ್ವರಕ್ಕೂ ಗೂಗಲ್ ಮ್ಯಾಪ್ ಹಾಕ್ಕೊಂಡೇ ಹೋಗಿದ್ದು. ಯಾಕೆಂದರೆ ನಮ್ಮಿಬ್ಬರಿಗೇ ಸಾವಿರ ರೂಪಾಯಿ ಕೇಳ್ತಾರೆ, ಎಷ್ಟು ಎರಡು ಕಿಲೋಮೀಟ್ರಿಗೋಸ್ಕರ. ಆಮೇಲೆ ಜೊತೆಗೆ ಪೂರ್ತಿ ದೇವಸ್ಥಾನದ ತನಕ ಕರ್ಕೊಂಡೋಗಿ ಬಿಡಲ್ಲ, ಅವ್ರು ಬಿಟ್ಟ ಮೇಲೂ ನಾವು ಗಲ್ಲಿ ಗಲ್ಲಿಲೇ ನಡ್ಕೊಂಡು ಹೋಗಬೇಕು. ಹಂಗಾಗಿ ಆದಷ್ಟು ನೀವು ನಡೆಯೋಕ್ಕಾಗತ್ತೆ ಅನ್ನೋರು ಅಥವಾ ತೀರಾ ದೂರ, ಈಗ ಸಂಕಟ ವಿಮೋಚನ ಹನುಮಂತ ಮೂರು ಕಿಲೋಮೀಟರು ಕಾಶಿ ವಿಶ್ವನಾಥ ಟೆಂಪಲ್ನಿಂದ, ಇದರಲ್ಲಿ ನೀವು ಸ್ವಲ್ಪ ಆದಷ್ಟು ಬೇಗ ಬೆಳಗ್ಗೆನೆ ಬಂದರೆ ಆಟೋ ರಿಕ್ಷಾದಲ್ಲಿ, ಸೈಕಲ್ ರಿಕ್ಷಾದಲ್ಲಿ ಆರಾಮಾಗಿ ಬರ್ಬೋದು. ಆದಷ್ಟು ನೋಡಿ, ಯಾಕಂದರೆ ದುಡ್ಡು ಸಮಯ ಎರಡೂ ಇಲ್ಲಿ ಬಹಳ ಮುಖ್ಯ. ಹಾಗಾಗಿ ಯೋಚನೆ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಧನ್ಯವಾದಗಳು.